ಹಾಯ್, ಹಲೋ, ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ಶ್ರೀ ಸದ್ಗುರು ಸಿದ್ಧಾರೂಢ ಬಸವಾಶ್ರಮ ಸೇವಾ ಟ್ರಸ್ಟ್, ಸುಕ್ಷೇತ್ರ ಯಡ್ಡೋಣಿ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ. ಈ ಕೊಪ್ಪಳ ಭಾಗದಲ್ಲಿರ್ತಕ್ಕಂತಹ ಒಂದು ಆಶ್ರಮಕ್ಕೆ ಬಂದಿದ್ದೀವಿ, ಬಸವ ಆಶ್ರಮಕ್ಕೆ. ಈ ಬಸವ ಆಶ್ರಮದ ಸ್ವಾಮೀಜಿಗಳನ್ನು ಭೇಟಿ ಆಗಿ ನಾವು ಬಸವ ಆಶ್ರಮದ ಸ್ವಾಮೀಜಿಗಳನ್ನು ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ, ಅವರು ನಮಗೆ ಯಾವ ಸ್ಫೂರ್ತಿದಾಯಕ ವಿಚಾರಗಳನ್ನು ಹೇಳ್ತಾರೆ, ಬದುಕಿನ ಮೌಲ್ಯಗಳನ್ನು ಏನೆಲ್ಲ ಹೇಳ್ಕೊಡ್ತಾರೆ ಅಂತಕ್ಕಂಥದ್ದನ್ನು ಅವ್ರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ. ಯಾರು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ. ಇಷ್ಟ ಆಯಿತು ಅಂತಂದರೆ ತಮ್ಮ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ವಿಡಿಯೋವನ್ನು ಶೇರ್ ಮಾಡಿ. ಏನಾದರೂ ಹೆಚ್ಚಿನ ಮಾಹಿತಿ, ಸಲಹೆ, ಸೂಚನೆಗಳನ್ನು ನೀಡಲು ತಾವುಗಳು ಕಮೆಂಟ್ ಬಾಕ್ಸಿನಲ್ಲಿ ನನಗೆ ಸಲಹೆ ಸೂಚನೆಗಳನ್ನು ಬರೆದು ನೀಡಬಹುದು ಅಂತ ಕೇಳುತ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ. ಅಜ್ಜವ್ರೆ, ನಿಮ್ಮ ಆಶ್ರಮವನ್ನು ಯಾವಾಗ ಪ್ರಾರಂಭ ಮಾಡಿದ್ರಿ ಇದನ್ನು?
ಇದು 2021ರಾಗ ಶುರು ಮಾಡಿದ್ವಿ. 22ರ ತನಕ ಒಂದು ವರ್ಷದಾಗ ಮುಗಿಸಿದ್ವಿ ನಾವು.
ಒಂದು ವರ್ಷ.
ಒಂದು ವರ್ಷದಾಗ ಮುಗಿಸಿದ್ವಿ. ಅಷ್ಟು ಭಕ್ತರು ಅಷ್ಟು ನಿಂತು ಕಷ್ಟಪಟ್ಟು ಮಾಡ್ಯಾರ.
ಹಾಂ.
ಮಾಡಿಕೊಂಡು ಭಾಳ ದಿನದಿಂದ ಆಸೆ ಇದೆ, ಯಡ್ಡೋಣಿ ಗ್ರಾಮದೊಳಗೊಂದು ಆಶ್ರಮ ಮಾಡಬೇಕು ಮಾಡಬೇಕು ಅಂತೇಳಿ.
ಹಾಂ ಹಾಂ.
ಮೊದಲೆಲ್ಲ ಆ ಕಡೆ ಸುರಪುರ, ಆ ಕಡೆ ಯಾದಗಿರಿ, ಈ ಕಡೆ ಇದ್ವಿ.
ಹ್ಞೂ ರೀ. ಹ್ಞೂ.
ಈಗ ಬಂದು ಮತ್ತಿಲ್ಲಿ ಮಾಡಿದ್ವಿ.
ಹ್ಞೂ. ಅಂದ್ರೆ ಜರ ಇವು ಈ ಭಾಗಕ್ಕೆ ಬಂದು ನೀವು ಎಷ್ಟು ವರ್ಷ ಆಯ್ತು ರೀ ಅಜ್ಜರ?
ಮೊದಲು ಇದೇ ಭಾಗದವ್ರೆ ನಾವು.
ಇದ ಭಾಗದವ್ರೆ. ಹ್ಞೂ ಹ್ಞೂ.
ಜನ್ಮಸ್ಥಳ ಇದೇ ತಾಲೂಕು ನಮ್ಮದು.
ಹಾಂ ಹಾಂ ಅಜ್ಜ.
ಬರ್ತಿದ್ವಿ, ಹೋಗ್ತೀವಿ. ಬಾಲ್ಯದಿಂದ ಎಲ್ಲ ಒಡನಾಟ ನಮಗೆಲ್ಲ.
ಹಾಂ.
ಅವಾಗ ಏನೋ ಒಂದು ಹಿರಿಯರು ಕೂಡ ಒಳ್ಳೆಯ ಒಡನಾಟ, ಭಾಳ ಒಳ್ಳೆಯವ್ರು ಇದರಿಂದ ಹಿರಿಯರು ಕೂಡ.
ಹಾಂ ಹಾಂ. ಹೌದು.
ಅವರು ಮತ್ತು ಈಗ ಜಾಗ ಕೊಟ್ಟ ಮನುಷ್ಯ, ಆತನು ಗುರುಪುತ್ರ, ಭಾಳ ಒಳ್ಳೆ ನೇತ್ವಾದ ಮನುಷ್ಯ ಇದ್ದ.
ಹ್ಞೂ. ಯಾರು ರೀ ಅಜ್ಜರ?
ಆಯ್ತಾ, ಭರಮಪ್ಪ ಮೇಟಿ ಅಂತೇಳಿ.
ಹಾಂ ಹಾಂ, ಭಾಳ ಸಂತೋಷ. ಹ್ಞೂ.
ಭಾಳ ಒಳ್ಳೆ ನೇತ್ವಾದ ಮನುಷ್ಯ, ಭಜನೆ ಮನುಷ್ಯ, ಅಗದಿ ಚಲೋ ಮನುಷ್ಯ ಇದ್ದ.
ಹಾಂ.
ಆತನ ಒಡನಾಟದಿಂದ ಆತನು ಅಂದಿದ್ದ ಒಂದು ಮಾತು, ಏನಪ್ಪ ನಮ್ಮ ಊರಾಗ ನೀ ಮಠ ಮಾಡ್ತಂತಿದ್ದಿ, ಈ ಸುಮ್ಮನೆ ಆಗಿಬಿಟ್ಟಿಲ್ಲಪ್ಪ ಅನ್ನತ್ತ.
ಹ್ಞೂ. ಹ್ಞೂ. ಹ್ಞೂ.
ಮಾಡಂತಡಿಯಪ್ಪ ಮಾಡಂತಡಿಯಪ್ಪ ಅಂತಿದ್ವಿ.
ಹ್ಞೂ ಹ್ಞೂ.
ಅವಾಗ ಲಾಸ್ಟಿಗೆ ಒಂದು 6 ತಿಂಗಳು ಮುಂದಿತ್ತೇನೋ ಪಾಪ ಆತ ಆತನ ಬಾಯಾಗ ಆಡಿಸ್ತದ.
ಹೌದು.
ಅಲ್ಲಪ್ಪ, ನೀ ಬರೀ ಹಿಂಗೆ ಹೇಳ್ತಿದ್ದಿ, ಹಂಗೆ ಬಂತಪ್ಪ ಅಂದ್ರೆ ಇಲ್ಲಿ ನಮ್ಮಲ್ದಾಗ ಮಾಡಿಬಿಡು ನೀನು ಅಲ್ಲಿ ಇದ್ರ ತಕ ಕರೆಂಟ್ ಕೊಲಿ ತಕ್ಕಂದ.
ಹ್ಞೂ ಹ್ಞೂ ಹ್ಞೂ.
ಆಯ್ತು ತೊಗೊಳಪ್ಪ ಮಾಡೋಣ ಅಂತ ಅಂದ್ವಿ. ಅವಾಗ ಆಟಂದು ಮಾತಾಡಿಬಿಟ್ವಿ. ಮುಂದೆ 6 ತಿಂಗಳು ಹೋಗಲಿಲ್ಲ ಪಾಪ, ಆತ ಲಿಂಗದೊಳಗೆ ಆಗಿಬಿಟ್ಟ.
ಹೌದು ರೀ.
ಲಿಂಗದೊಳಗೆ ಹಾರ್ಟ್ ಆಯ್ತು ಅವ್ರಿಗೆ.
ಹಾಂ ಹಾಂ.
ಅವಾಗ ಅದು ಮತ್ತೆ ಹಂಗೆ ಹೋಯ್ತು. ಹೋಗಿ ಹಿಂಗೆ ಸುಮ್ಮನೆ ಇದು ಕನಸಿನಾಗಿಲ್ಲ ಮನಸ್ಸಿನಾಗಿಲ್ಲ.
ಹ್ಞೂ
ಪಾಪ ಹುಡುಗನ ಧೂಳಪ್ಪ ಇಲ್ರಿ, ಹಾಗಾದ್ರೆ ನೀವು ಮಾಡ್ತದ ನಾವೇನು ಬೇಡ ಅಂತೀರಿ, ಮಾಡಿಬಿಡ್ರಿ ಅಂದ. ಹಂಗೆ ರೈಟ್ ಪೂಜೆ ಮಾಡಿದ್ವಿ, ಥರ ಹಾಕಿದ್ವಿ. ಹಂಗೆ ಒಂದು ವರ್ಷದಾಗ ಮುಗಿದು ಬಿಡ್ತೀವಿ. ಮತ್ತು ಕಾರ್ಯಕ್ರಮ ಮಾಡ್ತಾರೆ ಮಾಡ್ತಾರೆ ಚಲೋ ಮಾಡ್ತಾರೆ, ಹಂಗೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ. ಈ ಬಸವ ಆಶ್ರಮದ ಮೂಲ ಉದ್ದೇಶ ಏನು ರೀ ಅಜ್ಜವ್ರೆ?
ಸಿದ್ಧಾರೂಢರು ಬಸವ, ಯಾಕಂದರೆ ಒಂದು ಕಡೆ ಸಿದ್ಧಾರೂಢರು, ಒಂದು ಕಡೆ ಬಸವ ಅಂದ್ರೆ ಏನಪ್ಪ ಇದು ನಮ್ಗೆ ದ್ವಂದ್ವ ಹಿಡಿಸ್ತಾರೆ ಅಂತಾರೆ.
<laughs> ಹ್ಞೂ ರೀ ಅಜ್ಜಾರ, ನಮ್ಗೆ ಯಾಕಂದ್ರೆ.
ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದೇನಂದರೆ ಹೆಚ್ಚಾಗಿ ಸಿದ್ಧಾರೂಢರು ಬಸವಣ್ಣವ್ರ ತತ್ವವನ್ನು ಪೂರ್ತಿ ಅಳವಡಿಸ್ಕೊಂಡು ನಡೆದವ್ರು ಸಿದ್ಧಾರೂಢರು.
ಹ್ಞೂ ರೀ.
ಯಾಕಂದ್ರೆ ಅವ್ರಿಗೆ ಈಗ ಹೆಂಗೆ ಇವನ್ಯಾರವ ಇವನ್ಯಾರವ ಎಂದು ನೆನೆಸಿದರಯ್ಯ ಅನ್ನೋ ಮಾತು ಬಸವಣ್ಣವ್ರ ವಚನ ಇತ್ತು.
ಹೌದು.
ಸಿದ್ಧಾರೂಢರು ಹಂಗೆ, ಸಿದ್ಧಾರೂಢರು ಕೂಡ ಯಾರ ಮೇಲೆ ಎಲ್ಲರೂ ನಮ್ಮವರು, ಯಾರ ಮೇಲೆ ಏನು ಮಾಡ್ತಿದ್ದಿಲ್ಲ, ಅವ್ರು ಅವ್ರು ಅಂತಿದ್ದಿಲ್ಲ, ಇವರು ಎಲ್ಲರೂ ಬರ್ರಿಯಪ್ಪ ನಮ್ಮವರು ಬರ್ರಿಯಪ್ಪ ಅನ್ನೋರು.
ಹಾಂ ಹಾಂ.
ಇಂಥ ಒಂದು ತತ್ವದೊಳಗೆ ಅವ್ರು ನಡ್ಕೊಂಡು ಹೋದವರು ಸಿದ್ಧಾರೂಢರು.
ಹೌದು.
ಹಾಗಾಗಿ ನಾವು ಯಾಕಂದರೆ ಹೊರಗೆ ನೋಡಿದ ಕೂಡಲೇ ಕ್ರಿಯೆ ತೋರಿಸ್ತೈತೆ, ಒಳಗೆ ಬಂದ ಕೂಡಲೇ ಅಖಂಡ ಅದ್ವೈತ ನಮ್ಮದು.
ಹಾಂ.
ಅಖಂಡ ಅದ್ವೈತ ಅಂದರೆ ಅದ್ವೈತ ಅಂದ ಕೂಡಲೇ ಜನರು ಏನೇನೋ ತಪ್ಪು ತಿಳ್ಕೊಂತ, ಹಂಗಲ್ಲದು.
<laughs> ಹೌದು ರೀ, ಹೌದು ರೀ.
ದ್ವೈತ ಅಂದರೆ ಎರಡು, ಅದ್ವೈತ ಅಂದ್ರೆ ಅ ಪ್ಲಸ್ ದ್ವೈತ ಅಂದ್ರೆ ಎಲ್ಲ ಇದು ಇದ್ದದ್ದು ಅಂತ.
ಹಾಂ ಹಾಂ ಹಾಂ
ಅದ್ವೈತ ಅಂತೇನು ಎರಡು ಇಲ್ಲದ್ದು ಒಂದೇ ಅಂತ ಹೇಳ್ತದೆ. ಹೊರಗೆ ನಿಂತವರು ಬರ್ತದೆ, ಜಗತ್ತು ಒಂದೇ ಸ್ವರೂಪದ.
ಹಾಂ ಹಾಂ ಹಾಂ.
ನಾವು ಸುಮ್ಮನೆಲ್ಲ ಇದು ಮಾಡ್ಕೊಂಡಿರ್ತೀವಿ ಅಷ್ಟೇ.
ಏನಾಗಿ ಹೇಳ್ರಿ ಅಜ್ಜಾರೆ?
ಹೀಗೆ ಒಳ್ಳೆಯ ಜನರಿಗೆ ಒಳ್ಳೆಯ ಸಂಸ್ಕಾರ ಆಗ್ತಾವ.
ಹಾಂ. ಒಳ್ಳೆಯ ಸಂಸ್ಕಾರವನ್ನು ನೀಡುವ ಉದ್ದೇಶದಿಂದ, ಜನರನ್ನು ಸನ್ಮಾರ್ಗ ಕಡೆಗೆ ತೆಗೆದುಕೊಳ್ಳುವ ಉದ್ದೇಶದಿಂದ ನಿಮ್ಮ ಒಂದು ಬಸವ ಆಶ್ರಮ ನಿರ್ಮಾಣ ಮಾಡಿದ್ರಿ.
ಸಂಸ್ಕಾರ ಆಗ್ತದೆ ನೋಡೋದು ಉದ್ದೇಶ. ಸನ್ಮಾರ್ಗ ಹೌದು, ಸನ್ಮಾರ್ಗಕ್ಕೆ ಹೋಗಲಿ ಮಾಡಿ ಮಾಡಿದ್ವಿ ಅಷ್ಟೇ.
ಭಾಳ ಸಂತೋಷ ಅಜ್ಜರ. ಈಗ ನಿಮ್ಗೆ ಎಲ್ಲರೂ ಏನಂತ ಕರೀತಾರೆ ಅಜ್ಜರ ಈ ಭಾಗದಾಗ ನಿಮ್ಮನ್ನು?
ಈಗ ನಮ್ಗೆ ಹೆಚ್ಚಾಗಿ ಅಂದರೆ ನಮ್ಮ ಗುರುಗಳು ಮೊದಲನೇ ಹೆಸರು ನಮ್ಮದು ಬೇರೆ.
ಹ್ಞೂ ರೀ ಅಜ್ಜರ.
ನಮ್ಮ ಗುರುಗಳು ಕರೆದ ಹೆಸರು ಕೇಶವಾನಂದ ಸ್ವಾಮಿ ಅಂತೇಳಿ ನಮ್ಗೆ ನಾಮಕರಣ ಮಾಡಿದರು.
ನಿಮ್ಗೆ ಗುರು ದೀಕ್ಷೆ ಆದ ನಂತರ ಅವರು ಗುರುಗಳು ನಿಮ್ಗೆ
ಗುರು ದೀಕ್ಷಾ ನಮ್ಮ ಗುರುಗಳನ್ನ ನಾಮಕರಣ ಮಾಡಿದ್ದು ಕೇಶವಾನಂದ ಸ್ವಾಮಿ ಅಂತೇಳಿ, ಸ್ವಾಮೀಜಿ ಅಂತೇಳಿ.
ಕೇಶವಾನಂದ ಸ್ವಾಮೀಜಿಯವರು.
ಮೊದಲನೇ ಹೆಸರು ಅದು, ಬಾಲ್ಯದ ಹೆಸರು ಅದು ಬೇರೆ ಅದ.
ಅದ್ಭುತವಾಗಿದೆ. ನಿಮ್ಮ ಗುರುಗಳ ಹೆಸರೇನಜ್ಜ?
ಆಮೇಲೆ ಬಸವಾನಂದ ಸ್ವಾಮಿಗಳು ಅಂತೇಳಿ ಹರ್ಲಾಪುರದವ್ರು ನಮ್ಮ ಗುರುಗಳು.
ಮೂಲ ಅರ್ಲಾಪುರದವರು.
ಹರ್ಲಾಪುರ ಅವ್ರ ಜನ್ಮಸ್ಥಳ ಮಲಕ್ ಸಮುದ್ರ, ಗದಗಿನ ಹತ್ರ ಮಲಕ್ ಸಮುದ್ರ.
ಹ್ಞೂ ರೀ.
ಅಲ್ಲಿ ಅವರು ಹರ್ಲಾಪುರಕ್ಕೆ ಬಂದು ಅಲ್ಲಿ ಮಠ ಮಾಡಿ ಅಲ್ಲೇ ಇದು ಮಾಡಿದ್ರು.
ಹ್ಞೂ.
ಅವರು ಒಳ್ಳೆಯ ಶ್ರಮಜೀವಿಗಳು.
ಹಾಂ ಹಾಂ.
ಅಂಥ ಶ್ರಮಜೀವಿ ನಾವು ಕಂಡಿಲ್ಲ.
ಹ್ಞೂ.
ಯಾಕಂದರೆ 200 ಹುಡುಗರು ಬದುಕ್ತಿದ್ರು ಅಲ್ಲಿ ಶಾಲೆ.
ಆ ಆಶ್ರಮದಲ್ಲಿ 200 ವಿದ್ಯಾರ್ಥಿಗಳು.
ಹೌದು, 200 ಹುಡುಗರು. ವಿದ್ಯಾರ್ಥಿಗಳು. ಈಗ ಹಾಸ್ಟೆಲ್ ಮಾಡಿದೆ ಮಾಡಿದ್ರು ಅವರು.
ಶಿಷ್ಯರ ಬಳಗಿತ್ರ ಅಲ್ಲಿ ಅಷ್ಟು?
ಶಿಷ್ಯ ಬಳಗ ಭಾಳ ಇತ್ತು.
ಹ್ಞೂ ಹ್ಞೂ
ದಿವಸ ಕಜ್ಜಾಯ ತೊಗೊಂಡು ಬಂದು ಬದುಕಿಸ್ತಿದ್ರು ಅವರು. ಅಂಥ ಒಂದು ಶ್ರಮಜೀವಿಗಳು.
ಕಜ್ಜಾಯ ಅಂದ್ರೆ ಏನು ಅಜ್ಜಾರ ಅದ್ರ?
ಅಂದರೆ ಕಜ್ಜಾಯ ಅಂದರೆ ಈ ಮನೆ ಮನೆಗೆ ಹೋಗಿ ಕಾಂತಿ ಭಿಕ್ಷೆ ಇಸ್ಕೊಂಬರೋದು, ಅಂದರೆ ರೊಟ್ಟಿ ಇಸ್ಕೊಂಬರೋದು. ಇಸ್ಕೊಂಡು ಬಂದು ಆ ಮಕ್ಕಳನ್ನ ಬದುಕಿಸ್ತಿದ್ರು ಅವರು ಅವಾಗ. ಅದೆಲ್ಲ ಒಳ್ಳೆ ಇದು ಮಾಡ್ತಿದ್ರು ಭಕ್ತರು ಯಾರು.
ಮನೆ ಅಜ್ಜರ ಮನೆ ಮನೆಗೆ ಹೋಗಿ ಆ ರೊಟ್ಟಿ ತಗೊಂಡು
ತೊಗೊಂಡು ಬಂದು ಶಾಲೆ ಹುಡುಗರಿಗೆ
ಆಶ್ರಮದೊಳಗೆ ಕೂತ್ಕೊಂಡು ಊಟ ಮಾಡಿ ಶಾಲೆ ಕಲಿತಿದ್ದು ಮಕ್ಕಳು.
ಶಾಲೆ ಕಲಿತಿದ್ರು, ಹಂಗಿತ್ತು.
ಮತ್ತು ಅಜ್ಜರ ಆಶೀರ್ವಾದನೂ ದಿಂದ ನಡೀತಿತ್ತು ಎಲ್ಲದು.
ಇರ್ತಿತ್ತು. ಅವರು.
ಈಗಲೂ ನಡೀತಿತ್ತೇನ್ರಿ ಅಜ್ಜರ ಅದು?
ಈಗೆಲ್ಲ ಲಿಂಗದೊಳಗಾದ್ರೆ, ಯಾಕಂದ್ರೆ ಅವರು 110 ವರ್ಷ ಬದುಕ್ಯಾರ.
ಓ, ದೀರ್ಘಾಯುಷ್ಯಗಳು.
ದೀರ್ಘಾಯುಷ್ಯಗಳು. ಎಲ್ಲ ಅವ್ರು ಒಳ್ಳೆಯ ಒಂದು ಸಾಧನ ಪುರುಷರು ಅವರು.
ಹಾಂ ಹಾಂ
ದೇವಿ ಉಪಾಸಕರು ಅವರು.
ಹೌದನ್ರಿ ಅಜ್ಜ.